ನನ್ನ ಮಗಳಿಗೆ ಆದ ನೋವನ್ನು ಇವತ್ತು ಕೊಲ್ತಿಗೆ ಗ್ರಾಮದಲ್ಲಿ ನ್ಯಾಯ ಬೇಡಲಿಕ್ಕೆ ಬಂದಿದ್ದೇನೆ ನನ್ನ ಮಗಳ ನೋವು ಯಾವ ರೀತಿ ಆಗಿದೆ ಯಾವ ರೀತಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ ಹನ್ನೊಂದು ಹನ್ನೆರಡು ವರ್ಷದಿಂದ ನಾವು ವೇದಿಕೆಯಲ್ಲಿ ಹೇಳ್ತಾ ಬಂದಿದ್ದೇವೆ ಆದರೂ ಕೂಡ ಸರಕಾರವು ಕೂಡ ರಾಜ್ಯಕ್ಕೆ ಕೂಡ ನಮಗೆ ಹನ್ನೊಂದು ಹನ್ನೆರಡು ವರ್ಷದಿಂದಲೂ ಕೂಡ ಒಂದು ನ್ಯಾಯ ತೆಗೆಸ್ಕೊಡ್ಲಿಕ್ಕೆ ಆಗ್ಲಿಲ್ಲ ಇವತ್ತು ನಾವು ಯಾರ ಹತ್ರ ನ್ಯಾಯ ಗೆಲ್ಬೇಕ ಅನ್ನುವಂಥದ್ದು ನಮಗೆ ನೋವಾಗ್ತಿದೆ ಒಂದು ಪಾಪದ ಬಡ ಮಕ್ಕಳ ಈ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರೆ ಇಂಥ ರಾಜ್ಯಕ್ಕೆ ಎಲ್ಲ ದೊಡ್ಡರ ಪಾಲಿಗೆ ನಿಂತು ಅವರನ್ನು ಬಚಾವ್ ಮಾಡುವಂತ ಕೆಲಸ ಕೂಡ ಮಾಡ್ತದೆ ಮೊನ್ನೆ ಮೊನ್ನೆ ಶಿವರಾತ್ರಿಗೆ ಘಟ್ಟದಿಂದ ಬರುವಂಥ ಜನಗಳು ಕೂಡ ಧರ್ಮಸ್ಥಳಕ್ಕೆ ಬಂದ ನನಗೆ ಫೋನ್ ಮಾಡಿದರು ಅಕ್ಕ ನಿಮ್ಮ ಮಗ ಒಂದು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ನಮಗೆ ಇಲ್ಲಿ ಯಾವ ರೀತಿ ಕೂಡ ಒಂದು ದೇವಸ್ಥಾನ ಹೋಗಲಿಕ್ಕೆ ಯಾರ ಕಿರಿಕಿರಿ ಕೂಡ ಇಲ್ಲ ನಾವು ಸಮಾನರಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ತಾ ಇದ್ದೇವೆ ಏನಾದರೂ ಒಂದು ಕಿರಿಕಿರಿ ಮಾಡಿದರೆ ನಾವು ಅಲ್ಲಿ ಅವರ ಹತ್ರ ಕೇಳ್ತಾ ಇದ್ದೇವೆ ಇಷ್ಟು ವರ್ಷ ಒಂದು ಮಗುವಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ್ದೀರಿ ಆ ಮಗುವಿಗೆ ಒಂದು ನ್ಯಾಯ ನಿಮಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ನಮ್ಮ ಹತ್ರ ಗಲಾಟೆ ಮಾಡಿದ್ರೆ ನಾವು ಬಿಡುದಿಲ್ಲ ಅಂತ ಈ ಮಾತು ಕೂಡ ನಾವು ಅಲ್ಲಿ ಆ ದೇವಸ್ಥಾನ ಪಕ್ಕ ಕೇಳ್ತಾ ಇದ್ದೀವಿ ಅಕ್ಕ ಅಂತ ಮೊನ್ನೆ ಒಂದೆರಡು ಮೂರು ಜನಗೆ ಫೋನ್ ಮಾಡಿ ಹೇಳಿದ್ರು ಒಂದು ಸೌಜನ್ಯ ಅಂದ್ರೆ ಒಂದು ಪಾಪದ ಮಗಳು ಅವಳು ಅವಳ ಮುಖ ನೋಡಿದ್ರೆ ಎಲ್ರಿಗೂ ನೋವಾಗುತ್ತೆ ಆ ಮಗುವಿನ ಮುಖ ಅಲ್ಲ ಅವಳ ಒಂದು ಏನು ನಡತೆ ಇದೆಯೋ ಅದು ಯಾರೂ ಕೂಡ ನೀವು ನೋಡಿಲ್ಲ ನಾವು ಹದಿನೇಳು ವರ್ಷ ನಾವು ನೋಡಿದವರಿಗೆ ಆ ಮಗು ಏನೆಂದು ನಮಗೆ ಗೊತ್ತಿತ್ತು ಆ ದಿವಸ ಮಗು ಮನೆಯಿಂದ ಹೋಗುವಾಗ ಬರೀ ಹೊಟ್ಟೆ ಅಲ್ಲಿ ಹೋಗಿದ್ದಾಳೆ ಮಧ್ಯಾಹ್ನ ಹೊಸ ಅಕ್ಕಿ ಊಟ ಕೂಡ ಇತ್ತು ಮಧ್ಯಾಹ್ನದ ಊಟಕ್ಕೆ ಬರ್ತೇನೆಂಬಂತ ನನ್ನ ಹತ್ರ ಹೇಳಿದ್ರು ನಾನು ಒಳಗಿಂದ ಮನೆಯೊಳಗೆ ಇದ್ದೆ ನಾನು ಅವತ್ತು ಆ ಮಗಳ ಮುಖ ನೋಡಿಲ್ಲ ಅವಳ ಚಂದ ಕೂಡ ನನಗೆ ನೋಡಿದ್ರು ನೆನಪಿಲ್ಲ ಅವಳು ದೊಡ್ಡ ಎರಡು ತಿಂಗಳು ಆಗಿದಷ್ಟೇ ಆಮೇಲೆ ಏನು ಅವಳು ಆಗ್ಲಿಲ್ಲ ಅವಳಿಗೆ ಏನಂತ ಒಂದು ಯಾವುದು ಕೂಡ ಗೊತ್ತಿರಲಿಲ್ಲ ಅಂತ ಮಗುವನ್ನು ಅತ್ಯಾಚಾರ ಮಾಡಿ ಎದೆಗೆಲ್ಲ ಕಚ್ಚಿ ಮರ್ಮಂಡಕ್ಕೆ ಮಣ್ಣು ಹಾಕಿ ಬಿಸಾಡಿದ್ದಾರಲ್ಲ ಆ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿರುವ ಕೃಷ್ಣ ಹೇಳ್ತಾ ಇದ್ದಾನೆ ಖಂಡಿತ ಅವನೇ ಮಾಡಿದ್ದಾನೆ ಸಂತೋಷ ರಾವೇ ಮಾಡಿದ್ದಂತ ಹಾಗಾದ್ರೆ ಸಂತೋಷ ಮಾಡಿದಂತ ಹೇಳ್ತಾ ಇದೆಯಲ್ಲೋ ಆ ಮಲ್ಲಿಕ್ ಜೈನ್ ಉದಯ್ ಜನ್ ಅವ್ರು ಹೊಲ್ಲಾರಂತ ಹೇಳ್ತಾ ಇದೆಯಲ್ಲ ಹಾಗಾದ್ರೆ ನಿನ್ನ ಹೆಂತಿಯನ್ನು ಒಮ್ಮೆ ಹೋಗಿ ಆ ಮಲ್ಲಿಕ ಜೈನ್ ಉದಯ ಜನ್ಗೆ ಕೊಟ್ಟು ಬಂದು ನಾನು ಇವತ್ತು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ ಹೆಂತಿ ಮಗು ಇದ್ರೆ ಈ ರೀತಿ ಖಂಡಿತ ನೀನು ಮಾತಾಡ್ಲಿಕ್ಕೆ ಇಲ್ಲ ಹಾಗಾದ್ರೆ ನೀನು ನನ್ನ ಮಗಳ ಆ ಸಾಸು ಮನೆಯಿಂದ ತೆಕ್ಕೊಂಡೋಗಿದ್ದೀರ ಅದೇ ನೀನು ನುಂಗಿದೀಯ ನೀನು ಅದ್ ಯಾಕೆ ಒಂದು ತನಿಖೆಗೆ ಬರ್ಲಿಲ್ಲ ಒಂದು ಛತ್ರಿ ಕೂಡ ಇವತ್ತಿನವರಿಗೂ ತನಿಖೆ ಬರಲಿಲ್ಲ ನೀನೊಂದು ತಾಯಿಯ ಮಗನಾಗಿ ಈ ರೀತ ಈ ರೀತಿ ಹೇಳ್ತಾ ಇದ್ದೀಯಲ್ಲ ನೀನು ನೀನೊಂದು ತಾಯಿಗೆ ಹುಟ್ಟಿದ ಮಗ ಅಲ್ಲ ನೀನು ರಾಕ್ಷಸರಿಗೆ ಹುಟ್ಟಿದ್ಯ ಅಂತ ನನಗೆ ಈ ವೇದಿಕೆ ಹೇಳ್ಲಿಕ್ಕೆ ನನಗೆ ನಾಚಿಕೆ ಆಗುತ್ತೆ ಆ ಧರ್ಮಸ್ಥಳದಿಂದ ಎಷ್ಟು ಕೋಟಿ ಸಿಕ್ಕಿದೆ ಅಂತ ಅದು ಮಾತ್ರ ನನ್ನ ಹತ್ರ ನಮ್ಮ ಹತ್ರ ಈ ವೇದಿಕೆಯಲ್ಲಿ ಬಂದು ಹೇಳು ಹನ್ನೆರಡು ವರ್ಷದಿಂದ ನಾವು ಹೇಳ್ತಾ ಬಂದಿದ್ದೇವೆ ಮಗು ನಡೆದುಕೊಂಡು ಬರುವಾಗ ಮಳೆ ಬಂದಿದೆ ನಾನು ಕೂಡ ಆ ಮಗುವನ್ನು ಹುಡುಕಾಡ್ಲಿಕ್ಕೆ ಆ ದಿನ ರಾತ್ರಿ ಅಲ್ಲೇ ಇದ್ದೇನೆ ನೀನು ಕೂಡ ಮಳೆ ಅಂತ ಹೇಳ್ತಾ ಯಾವ ಬಾಯಲ್ಲಿ ಹೇಳ್ತಿದ್ಯಾ ನೀನು ಕೃಷ್ಣ ಅಂತ ನಾನು ಅಂದೆ ನಿನಗೆ ಒಂದು ಹೆಸರು ಇಟ್ಟಿದ್ಯಲ್ಲ ದೇವರ ಹೆಸರು ನಿನಗೆ ಇಟ್ಟಿದಾರಲ್ಲ ಅದೇ ಒಂದು ದೊಡ್ಡ ಅದು ನಾನು ಹೆಚ್ಚಿಗೆ ಇಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾಕಂದ್ರೆ ಅಕ್ಕ ಎಲ್ಲಾ ವಿಷಯಗಳನ್ನು ಹೇಳಿದ್ದಾರೆ ಮತ್ತೆ ನನ್ನನವರು ಇದ್ದಾರೆ ನಾನು ಇವತ್ತು ನನ್ನ ಮಗುವಿಗೆ ಆದ ಅನ್ಯಾಯ ಯಾವ ಮಗುವಿಗೆ ಕೂಡ ಆಗಬಾರ್ದು ಅಂತ ಹೋರಾಟ ಇನ್ನು ಹೆಣ್ಮಕ್ಳು ಬದುಬೇಕು ನನ್ನ ಮಗುವಿಗೆ ನ್ಯಾಯ ಹನ್ನೆರಡು ವರ್ಷ ಆದ್ರೂ ಸಿಗ್ಲಿಲ್ಲ ಇನ್ನಾದ್ರೂ ನನಗೆ ನ್ಯಾಯ ತೆಗೆದು ಹೊಡಿ ಸರ್ಕಾರದಿಂದ ಕೇಳ್ತಾ ಇದ್ದೇನೆ ಅತ್ಯಾಚಾರಿಗಳನ್ನು ಹಿಡಿದು ಒಂದು ನಿಮಿಷ ನನ್ನ ಕೈಗೆ ಕೊಟ್ಟು ಬಿಡಿ ನಾವು ಒಂದು ಕೊಡುವ ಶಿಕ್ಷೆಯನ್ನು ಆಮೇಲೆ ನಿಮಗೆ ಕೊಟ್ಟಿದ್ದೇವೆ ನಮಗೊಂದು ನಿಮಿಷ ಆ ಶಿಕ್ಷೆಯ ಒಂದೊಂದು ನಮ್ಮ ಮಗುವನ್ನು ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೋ ಅವರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕ ಅನ್ನುವಂಥದ್ದು ಈ ಮೂಲಕ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ ಎಲ್ರಿಗೂ ಕೈ ಮುಗಿಯುತ್ತಾ ನನ್ನ ಮಗುವಿಗೆ ನ್ಯಾಯ ತೆಗೆದು ಗಡಿ ಅಂತ ಕೇಳ್ತಾ ಇದ್ದೇನೆ